ನಿಕಲೆಗ್ಲ ಇಷ್ಟ ಅಂಡ ಉಂದೆನ್ ಇಲ್ಲಡ್ ಟ್ರೈ ಮಲ್ಪೊಲಿ. ನಮ್ಮ ಸೆಸೆಮೆ ಉಪ್ಪುಂಡತ, ಎಳ್ಳು, ರೋಸ್ಟೆಡ್ ಎಳ್ಳು ಒಂದು. ಕಲೆಗ್ ಎಗುಲ್ ಸ್ಟಾರ್ಟಿಂಗ್ ಇಡೆ ಬನ್ನಗ ಒಂತೆ ಕಷ್ಟ ಆದಿತ್ತು. ದಾಯೆ ಪಂಡ ನಮ್ಮ ಭಾಷೆ ಅಕಲೆಗ್ ಬರ್ಪುಜಿ, ಅಕಲ್ನ ಭಾಷೆ ನಮಕ್ ಬರ್ಪುಜಿ. ಇಂಚ ಓಲಾಂಡಲ ನಿಕುಲ್ ಜಪಾನ್ಡ್ ತೂಯರ್ಡ ಒಂದು ಸಲೂನ್ ಪಂದ್ ಅರ್ಥ. ದೆತ್ತುದು ಪೂರ ಕ್ಲೀನ್ ಮಲ್ತಾಯ್ ಬೊಕ್ಕ ನೆಕ್ಸ್ಟ್ ನನೊರಿಯನ್ ಲೆಪ್ಪುನು. ನಮಸ್ಕಾರ ಮಾತೆರೆಗ್ಲ, welcome to my new vlog. ಇತ್ತೆ ತೂವೊಲಿ, ಟೈಮ್ 10 ಗಂಟೆ ಕರಿಂಡ್. ಇನಿ ಯಾನ್ ಕಾಂಡೆನೆ ವ್ಲಾಗ್ ಮಲ್ಪರೆ ಸ್ಟಾರ್ಟ್ ಮಲ್ದೆ. ದಾದ ಪಂಡ ಫಾರ್ the first time ಯಾನ್ ಇನಿ ಒಂಜಿ ಡೈಲಿ ವ್ಲಾಗ್ ಲಕ ಮಲ್ಪುಗ ಅಂದೆ ಎನ್ನದೆ. ಯಾನ್ ಈತ್ ಮುಟ್ಟ ಏಪಲ ಮಲ್ದಜಿ ಡೈಲಿ ವ್ಲಾಗ್. ಸೊ ಇನಿ ಒಂಜಿ ಟ್ರೈ ಮಲ್ಪುಗ ಅಂದೆ ಎನ್ನದೆ. ಈ ವಿಡಿಯೋ ತೂದು ನಿಕಲೆಗ್ ಇಷ್ಟ ಅಂಡ ಪ್ಲೀಸ್ ಕಮೆಂಟ್ ಪನ್ಲೆ. ಯಾನ್ ಏಪಾಂಡಲ ವರ ಇಂಚ ಡೈಲಿ ವ್ಲಾಗ್ ಮಲ್ಪರೆ ಟ್ರೈ ಮಲ್ಪುವೆ. ಆಕ್ಚುಲಿ ಎಂಕುಲು ಇನಿ ಲಕ್ಕನಗನೆ ಲೇಟ್ ಆಂಡ್. ವೀಕೆಂಡ್ ಎಂಕುಲು ಅಂತೆ ಲೇಟ್ ಲಕ್ಕುನು. ದಾಯೆ ಪಂಡ ಪ್ರೀವಿಯಸ್ ದಿನ ಮೂವಿ ತೂವೊಂದು ಪೂರ ಕುಲ್ಲುವ ಕೋಡೆಲ 1.5 ಗಂಟೆ ಆದಿತ್ತುಂಡು. ಸೊ ಅಂಚಾದ ಇತ್ತೆ ಬ್ರೇಕ್ಫಾಸ್ಟ್ ಎಂಕುಲ ನನ ಆವೊಡು. ಇನಿ ಯಾನೊಂಜಿ ಸಿಂಪಲ್ ಆಯಿನ ರೆಸಿಪಿ ಟ್ರೈ ಮಲ್ತೊಂದುಲ್ಲೆ. ನಿಕಲೆಗ್ಲ ಇಷ್ಟ ಅಂಡ ಉಂದೆನ್ ಇಲ್ಲಡ್ ಟ್ರೈ ಮಲ್ಪೊಲಿ. ಅಂಚ ಪಂದ್ ಯಾನ್ ದಿನಾಲ ಉನೋನೆ ಮಲ್ಪುವೆ ಪಂದೆನ್ನಡೆ, ಯಾನ್ ನಮ್ಮ ಇಂಡಿಯನ್ ಫುಡ್ಲ ಡೈಲಿ ಮಲ್ಪುವೆ. ವೀಕೆಂಡ್ ಕೆಲವರ ಇಂಚಿನ ಪೂರ ಮಲ್ಪುನು. ಓಕೆ, ಇತ್ತೆ ಯಾನ್ ಸ್ಟಾರ್ಟ್ ಮಲ್ಪುವೆ ಮಲ್ಪರೆ. ಮೂಲಿ ಯಾನ್ ಇತ್ತೆ ಮೂಜಿ ಎಗ್ಗನು ಕಟ್ಟು ಮಲ್ತು ಪತೊಂದೆ. ಎಂಕಲೆಗ್ ಇರುವೆರೆಗತ. ಸೊ ಮೂಜಿ ಎಗ್ ದೆತೊಂದೆ. ಅಂಚೆನೆ ಒಂಜಿ ಅವಕಾಡೋ ಫ್ರೂಟ್ ಉಂಡು ತೂವೊಲಿ. ಉಂದು ಅಂಚೆನೆ ತಿಂಡ್ರೆ ಎಂಕ್ ಇಷ್ಟ ಆಪುಜಿ, ಬಟ್ ಉಂದೆತ ಜೊತೆ ಎಡ್ಡೆ ಆಪುಂಡು. ನಿಕುಲ್ ಅವರ ಟ್ರೈ ಮಲ್ತ್ ತೂವೊಲಿ. ಉಂದು ಮಸ್ತ್ ಯೂಸ್ ಮಲ್ಪುವೆರ್ ಆಕ್ಚುಲಿ ಮುಲ್ಪದ ಮುಲ್ತಕುಲು ಜಾಸ್ತಿ ತಿನ್ಪೆರು. ನಾನು ಒಂದು ಒಂದೊಂಜಿ ತಿಕ್ಕುನು ಇಂಚ ಲೂಸ್ ಆದ್ ಪಂಡ ಒಂದು ಒಂಜೆಕ್ ಏತು 60 ರುಪೀಸ್ ಮುಟ್ಟ ಕೊರ್ತ ಇಂಡಿಯನ್ ರುಪೀಸ್ ಪನೋಡಾಂಡ. ಬಟ್ ಏಪಲ ಅವರ ಕಂತ ತಿನ್ಪ. ಅಂಚೆನೆ ಬ್ರೆಡ್ ಉಂಡು, ಒಂದು ರೇಸಿನ್ ಬ್ರೆಡ್. ಸೊ ಮೂಲು ಬ್ರೆಡ್ಲ ಜಾಸ್ತಿ ಯೂಸ್ ಮಲ್ಪುವೆರ್, ವೀಟ್ ಬ್ರೆಡ್ ಪೂರ. ಅಂಚೆನೆ ಮೂಲು ಗಾರ್ಲಿಕ್ದ ಒಂಜಿ ಚೀಸ್ ಉಂಡು. ಒಂದೆಟ್ಟು ಆಲ್ಮೋಸ್ಟ್ ಖಾಲಿ ಆತನು, ಒಂತೆ ಉಪ್ಪುನು. ಸೊ ಯಾ, ಇತ್ತೆ ಏನ್ ಮಲ್ಪುವೆ. ಇತ್ತೆ ಮೂಲು ಯಾನ್ ಅವಕಾಡೋ ಫ್ರೂಟ್ ಕಟ್ಟು ಮಲ್ತು ಪತೊಂದೆ. ಅಂಚೆನೆ ಈ ಕ್ರೀಮ್ ಚೀಸ್ ಉಂಡತ, ಉನೊನು ಉಂದೆಕೆ ಪಾಡುವೆ. ನಮ್ಮ ಉಂದೆಕೆ ಪಾಡೋಲಿ, ಜಿಂಡ ಬ್ರೆಡ್ the ಒಂಜಿ ಸೈಡ್ಗ್ಲ ಪಾಡೋಲಿ. ಅಂಚೆನೆ ಈ ತೆತ್ತಿನ್ಲ ಉಂದೆಕೆ ಪಾಡುನು. ಪಾಡ್ದು ಉಂದೆಕೊಂಚೂರು ಉಪ್ಪುಲ ಪೆಪ್ಪರ್ಲ. ನೆಕ್ಸ್ಟ್ ನಾನು ಈತೇನು ಕರೆಕ್ಟ್ ಆದ ಮಿಕ್ಸ್ ಮಲ್ಪೊಡು. ನೆಕ್ಸ್ಟ್ ಉಂದೆಕೊಂಚೂರು ನಿಂಬೆ ಪುಂಟೋಲಿ. ಎಂಕಲೆಗ್ ಮುಲ್ಪ ನಿಂಬೆ ತಿಕ್ಕುಜಿ, ಅಂಚ ಅದು ಈ ಥರ ಲೆಮನ್ ಎಕ್ಸ್ಟ್ರಾಕ್ಟ್ ಉಪ್ಪುಂಡು. ಸೊ ಅವೇನೆ ಯೂಸ್ ಮಲ್ಪುನು. ಪೂರ ಆಯ್ಬೊಕ್ಕ ಲಾಸ್ಟ್ಡ್ ಒಂಜಿ ಚೂರು ನಮ್ಮ ಸೆಸೆಮೆ ಉಪ್ಪುಂಡತ, ಎಳ್ಳು, ರೋಸ್ಟೆಡ್ ಎಳ್ಳು ಒಂದು ಉನೋನು ಒಂತೆ ಪಾಡ್ದು ಐತ ಜೊತೆನೆ ಮಿಕ್ಸ್ ಮಲ್ಪುನು.
ನೆಕ್ಸ್ಟ್ ದಾಲೇಜ್ ಸಿಂಪಲ್, ಈ ಬ್ರೆಡ್ಗೆ ಪಾಡ್ದು ತಿನ್ಪಿನ್. ಬಟ್ ಒಂದು ಕಾಂಬಿನೇಷನ್ ಎಡ್ಡೆ ಆಪುಂಡು, ಎಗ್ ಅವಕಾಡೋದ ಪೂರ. ಎಸ್, ತೂವೊಲಿ ಮೂಲು ರೆಡಿ ಆಂಡ್. ಸಿಂಪಲ್ ಉಂಡು, ಮಸ್ತ್ ಕ್ವಿಕ್ ಆದ ಆಪುಂಡು. ಅರ್ಜೆಂಟ್ ಇತ್ತಂಡ ಇಂಚಿನ ಪೂರ ಮಲ್ತ್ ನಮ ತಿನೊಲಿ. ಅಂಚೆನೆ ಇತ್ತೆ ಡ್ರಿಂಕ್ ಎಂಕುಲು ಮೂಲು ಮಾಚಾ ಲಾಟೆ ರೆಡಿ ಮಲ್ದ. ಉಂದಾಲ ಇಜ್ಜಿ, ಮಾಚಾ ಪೌಡರ್ ಬರ್ಪುಂಡು ಮೊಕಲ್ನ ಇಂಚಿನ ಮಾಚಾ ಲಾಟೆ ಅಂದು. ಸೊ ಒಂದೊಂದು ಪೇರಿಗೆ ಪಾಡಂಡ ಅಂಡ ಆತೆ. ಒಂದು ಮಾಚಾ ಪೂರ ಮೂಲು ಜಪಾನ್ ಮಸ್ತ್ ಫೇಮಸ್, ನಿಕಲೆಗ್ಲ ಗೊತ್ತುಪ್ಪು. ಎಂಕ್ ಆಕ್ಚುಲಿ ಮಾಚಾ ಫ್ಲೇವರ್ ಆತೊಂಜಿ ಇಷ್ಟ ಆಪುಜಿ, ಬಟ್ ಮೆರೆಗ್ ಇಷ್ಟ ಆಪು. ಸೊ ವೀಕ್ಲಿ ಒನ್ಸ್ ಅಂಚ ಮಲ್ಪುವ ಮಾಚ. ಎಸ್, ರೆಡಿ ಅಂಡ್ ಬಲಿ. ನಮ್ಮ ಊರುಡಿತ್ತೆ ಬರ್ಸಾತ, ಬಟ್ ಮೂಲು Japan summer season, peak summer. ಮೂಲು ಪಿದೈ ದೊಂಬುಗು ಪೋಯೆರೆ ಆಪುಜಿ, ಆತು ದೊಂಬು ಉಪ್ಪುಂಡು. ಬೊಕ್ಕ ಹ್ಯೂಮಿಡಿಟಿಲ ಮೂಲು ಜಾಸ್ತಿ. ಸೊ ಅಂಚಾದಿತ್ತೆ ವೀಕೆಂಡ್ ಪೂರ ಬತ್ತಂಡ ಜಾಸ್ತಿ ಎಂಕುಲು ಪಿದೈ ತಿರ್ಗರೆ ಪೋವೊಂದಿಜ್ಜ. ಇಂಚೆನೆ ಇಲ್ಲಡ್ ಕುಲೊಂದು ಟಿವಿ, ವೆಬ್ ಸೀರೀಸ್ ಅಂಚ ತೂವೊಂದು ಟೈಮ್ ಪಾಸ್ ಮಲ್ಪುನು. ಫೈನಲಿ ಮೂವಿ ಮುಗಿಂಡು. ಟೈಮ್ ತೂವೊಲಿ, ಮೂಲು 12:30 ಕರೆಂಟ್. ನನ ಇತ್ತೆ ಮಧ್ಯಾಹ್ನ ವನಸು ರೆಡಿ ಮಲ್ಪೊಡು. ಎಂಕುಲು ಆಕ್ಚುಲಿ ಬೇತೆ ಸೀಸನ್ ಪೂರ ವೀಕೆಂಡ್ ಜಾಸ್ತಿ ಅದು ಪಿದೈ ಪೋಪ. ದಾಯೆ ಪಂಡ ತಿರ್ಗರೆ ಟೈಮ್ ತಿಕ್ಕುನೆ ವೀಕೆಂಡ್ ಮಾತ್ರ, ಬೇತೆ ದಿನ ಆಫೀಸ್ ಉಪ್ಪುಂಡು. ಬಟ್ ಈ ಸಮ್ಮರ್ಡ್ ಪಿದೈ ಪೋಪಿನನೆ ಬೊರ್ಚಿ ಅಂದ ಆಪುಂಡು. ಎಸ್, ಬೇಯರೆ ಸ್ಟಾರ್ಟ್ ಆಂಡ್. ನಾನು ಒಂಜಿ ವಿಸಿಲ್ ಆಂಡೆ. ಎಸ್, ಚಿಕನ್ ಬಿರಿಯಾನಿ ರೆಡಿ ಆಂಡ್. ಸೊ ಐತ ಜೊತೆ ಮಸ್ಟರ್ಡ್ ಚಿಕನ್ ಫ್ರೈ. ಈತೆ ಇಲ್ಲಡಿತ್ತಂಡ ಎಂಕಲ್ನ ರೂಟೀನ್ ಉಂದೆ. ಒಂಜ ದಾದಾಂಡಲ ಸ್ಪೆಷಲ್ ಮಲ್ತ್ ತಿನ್ಪಿನಿ, ಇಜಿಂಡ ಒಂಜ ಪಿದಾಯಿ ಪೋದುಪ್ಪುವ. ಫುಲ್ ಕಾಂಡೇರ್ದು ಬಯ್ಯ ಮುಟ್ಟ ಪಿದಾಯ್ಡೆ ಉಪ್ಪುವ. ಎಸ್, ವನಸಾದ್ ಬೊಕ್ಕ ತಿಕ್ಕುವೆ. ವನಸೇನೋ ಭಯಂಕರ ಭರ್ಜರಿ ಆದಾಂಡ್, but look at this, oh my God. Atil ಮಲ್ಪುನ ಮಲ್ಲ ಬೇಲೆ ಅತ್ತು. ಅಟಿಲ್ ಆಯ್ ಬೊಕ್ಕ ಪೂರ ಅವೇನು ಕ್ಲೀನ್ ಮಲ್ಪುನ ಉಂಡತ, ಅವು ಮಸ್ತ್ ಮಲ್ಲ ಬೇಲೆ. ಪೂರ ಬೇಲೆ ಅದು ಒಂತೆ ರೆಸ್ಟ್ ಮಲ್ತದೆ ಎಂಕುಲು ಟೇಬಲ್ ಟೆನ್ನಿಸ್ ಗೊಬ್ಬರ ಸ್ಟಾರ್ಟ್ ಮಲ್ತ. ಮೂಲ್ ದಾದಾ ಪುಂಡ್ ಪಂಡ ಎಂಕುಲು ಇರುವೆರೆ ಉಪ್ಪುನತ, ಇಡೀ ದಿನ ಟಿವಿ ತೂವೊಂದು ಮೊಬೈಲ್ ತೂವೊಂದು ಕುಲ್ಲರೆ ಎಂಕಲೆಗ್ ಇಷ್ಟ ಆಪುಜಿ. ಸೊ ಅಂಚಾದ ಒಂತೆ ಫಿಸಿಕಲ್ ಆಕ್ಟಿವಿಟಿಲ ಉಪ್ಪಡು ಪಂದ್ ಎಂಕುಲು ಇಂಚ ಗೇಮ್ಸ್ ಪೂರ ಗೊಬ್ಬುವ. ಒಂಜ ಊನೋ ಕಾರ್ಡ್ ಪೂರ ಉಂಡು ಅಂಚ. ಇತ್ತೆ ಊರುಡಾಂಡ ನಮಕ್ ನಮ್ಮ ರಿಲೇಟಿವ್ನ ಇಲ್ಲಗ ಅಡೆಗಿಡೆಗ್ ಪೋವೊಂದುಪ್ಪುವ, ಮೂಲ ಆಪ್ಷನ್ ಇಜ್ಜಿ. ಸೊ ಇಂಚ ಟೈಮ್ ಸ್ಪೆಂಡ್ ಮಲ್ಪುವ.
ಹಾಯ್, ಎಂಕುಲಿತ್ತೆ ಫ್ರೆಶ್ ಅಪ್ ಪೂರ ಆದ್ ಇಂಚೆನೆ ಒಂಜಿ ವಾಕ್ಗ್ ಅಂದ್ ಪಿದಾಡ್ದ. ಅಂಚೆನೆ ಮೆರ್ನ ಒಂಜಿ ಹೇರ್ ಕಟ್ಟಿಂಗ್ಲ ಉಂಡುಗೆ. ಸೊ ಅಂಚಾದ್ ಸಲೂನುಗ್ ಪೋವೊಂದುಲ್ಲ. ಯಾನ್ ನಿಕಲೆಗ್ ತೋಜ್ಪಾವೆ ಮುಲ್ಪದ ಸಲೂನ್ ಎಂಚ ಉಪ್ಪುಂಡು ಪಂದ್. ಆಕ್ಚುಲಿ ಮುಲ್ಪದ ಸಲೂನ್ ಪೂರ ಒಂತೆ ಎಕ್ಸ್ಪೆನ್ಸಿವ್ ಉಂಡು. ಎಂಕುಲು ಎಂಕುಲ್ನ ಇಲ್ಲ ಕೈತಲ್ದ ಮಾಲ್ ಯಾನ್ ನಿಕಲೆಗ್ ಆಲ್ರೆಡಿ ಪಂದಿತ್ತೆ ಮೂಲ್ ದಾದ ನಮಕ್ ಬೋಡಾಂಡಲ ನಮ್ಮ ಮಾಲ್ಗೆ ಪೋವೊಡಂದು. ಸೊ ಮುಲ್ಪನೆ ಎಂಕಲ್ನ ಇಲ್ಲ ಕೈತಲ್ದ ಮಾಲ್ಡ್ ಒಂಜಿ ಸಲೂನ್ ಉಂಡು. ಅವ್ಲು ಒಂತೆ ಕಂಪೇರ್ ಮಲ್ತಂಡ ಒಂತೆ ಕಡಿಮೆ ಉಂಡು. ಅದೇ ಬೇತೆ ಕಡೆ ಇರ್ದು ಬೇತೆ ಕಡೆ ಪೂರ 7-8 ಸಾವಿರ ಉಂಡುಗೆ, ಮೂಲೊಂತೆ ಕಡಿಮೆಗುಂಡು. ಸೊ ಅಂಚಾದ್ ಜಾಸ್ತಿ ಅದು ಅವ್ಲ ಆಣುಲ್ನ ಹೇರ್ ಕಟ್ ಪಂಡ ಜಸ್ಟ್ ಸಿಂಪಲ್ ಆದ್ ಉಪ್ಪುಂಡತ. ಸೊ ಅಡೆಗೆ ಪೋಪಿನ ಎಂಕುಲು ಜಾಸ್ತಿ. ಅವ್ಲ ಮುಲ್ತಕಲೆಗ್ ಎಂಕುಲು ಸ್ಟಾರ್ಟಿಂಗ್ ಇಡೆ ಬನ್ನಗ ಒಂತೆ ಕಷ್ಟ ಆದಿತ್ತು. ದಾಯೆ ಪಂಡ ನಮ್ಮ ಭಾಷೆ ಅಕಲೆಗ್ ಬರ್ಪುಜಿ, ಅಕಲ್ನ ಭಾಷೆ ನಮಕ್ ಬರ್ಪುಜಿ. ನಮ್ಮ ದಾದ ಪನ್ಪ ಒವು ಕಟ್ಟಿಂಗ್ ಬೋರ್ಡ್ ಪನ್ಪ ಅಕಲೆಗ್ ದಾಲಲ ಅರ್ಥ ಆಪುಜಿ. ಸೊ ಅಂಚಾದ್ ಫಸ್ಟ್ ಟೈಮ್ ಬನ್ನಾಗ ಮೇರೊಂತೆ ಸರ್ಕಸ್ ಪೂರ ಮಲ್ತಿತ್ತೇರು. ಅವೇನು ಎಕ್ಸ್ಪ್ಲೇನ್ ಮಲ್ಪರೆ ಫೋಟೋ ತೋಜಾದ್ ಪೂರ. ಐಡ್ದ್ ಬೊಕ್ಕ ದಾದ ಪಂಡ ಫಸ್ಟ್ ಟೈಮ್ ಪೋಯಿನಪಗ ಅಕುಲೊಂಜಿ ಒಂದು ಕಾರ್ಡ್ ಕೊರ್ದಿತ್ತೇರು, ಕಟ್ ಫ್ಯಾಕ್ಟ್ರಿ ಅಂದು. ಸೊ ಒಂದು ತೂವೊಲಿ ಕಟ್ ಫ್ಯಾಕ್ಟ್ರಿ ಅಂದು ಈ ಕಾರ್ಡ್ ಎಂಕುಲು ಸ್ಟಾರ್ಟಿಂಗ್ ಪೋನ ಕೊರ್ದಿತ್ತೇರು. ಸೊ ಉಂದೆಟ್ ಅಕುಲು ದಾದ ಮಲ್ದೇರ್ ಪಂಡ ಮಾರ್ಕ್ ಮಲ್ತ್ ದೀಯೊಂದೇರು ಏತ್ ಕಟ್ ಮಲ್ಪೊಡು ಎಂಚಿನ ದಾದ ಅಂದು. ಸೊ ಇತ್ತೆ ಪ್ರತಿ ಸರ್ತಿ ಎಂಕುಲು ಪೋಯಿನಪಗ ಈ ಕಾರ್ಡನ್ ಪತೊಂದು ಪೋಪಿನಿ. ಅಕಲೆಗ್ ಉನೊಂದು ತೂದು ಒಂತೆ ಐಡಿಯಾ ತಿಕ್ಕುಂಡು. ಆಂಡಲ ಆರು ಒಂಜಿ ಫೋಟೋ ತೋಜಾವೇರು ಪಂಡ ಇಂಚ ಬೋರ್ಡು ಪಂದು ಅಂಚ ಮಲ್ಪುವೆರು. ತೂಕ ಯಾನ್ ಅಡೆಗ್ ರೀಚ್ ಆದ್ ನಿಕಲೆಗ್ ಪನ್ಪೆ. ಸೊ ಮೂಲಿತ್ತೆ ತೂವೊಲಿ ಮೂಲೊಂಜಿ ತಿರ್ಗೋಂದುಂಡತ. ಇಂಚ ಓಲಾಂಡಲ ನಿಕುಲು ಜಪಾನ್ಡ್ ತೂಯರ್ಡ ಒಂದು ಸಲೂನ್ ಪಂದ್ ಅರ್ಥ. ಪ್ರತಿಯೊಂಜಿ ಸಲೂನ್ ಎದುರುಡ್ಲ ಈ ತರ ಉಪ್ಪುಂಡು ತೂವೊಲಿ. ಅವು ತಿರ್ಗೋಂದುಂಡು. ಸೊ ಸಲೂನು ಚಾಲುಂಡು ಪಂದರ್ಥ. ಮೂಲು ತೂವೊಲಿ ಎಂಕುಲು ಇತ್ತೆ ಬತ್ತ ಮೊಕುಲು ಪೂರ ವೆಯ್ಟ್ ಮಲ್ತೊಂದುಲ್ಲೆರ್. ತುಲೆ ಉಂದುವೆ ಕಟ್ ಫ್ಯಾಕ್ಟ್ರಿ ಪಂದ್. ಮೂಲು ಫಸ್ಟ್ಗ್ ಬತ್ತಿನಿ ನಮ್ಮ ಪುದರುನ್ ಮೂಲು ಬರೆಯೋ ನೋಡು. ಸುಮಾರು ಜನ ಬರೆತೇರು ಆಲ್ರೆಡಿ. ಐಡ್ದ್ ಬೊಕ್ಕ ಮೂಲು ಏತ್ ಪಂಡ 1300 ಉಂದು ಫಿಕ್ಸ್ಡ್. ನಮ್ಮ ಒವ್ವೇ ಹೇರ್ ಕಟ್ ಮಲ್ಪಡ್ ದಾದನೆ ಮಲ್ಪಡ್ 1300 ಪೇ ಮಲ್ತುಂಡ.
ಪೇ ಮಲ್ತಿನ ತಕ್ಷಣ ನಮಕೊಂಜಿ ರಿಸಿಪ್ಟ್ ತಿಕ್ಕುಂಡು. ಅವೇನು ನಮನ್ ಲೆಪ್ಪುನಗ ಪತೊಂದು ಪೋವೊಡು.
ಮೂಲು ತೂವೊಲಿ ಒಂಜಿ ಕಾರ್ ದೀತೆರ್ ಅತ ಉಂದು ದಾಯೆ ಗೊತ್ತುಂಡ ಜೋಕುಲು ಪೂರ ಇತ್ತೆ ಕುಜಲ್ ಕಟ್ ಮಲ್ಪುನಗ ಮಸ್ತ್ ಹಠ ಮಲ್ಪುವೆರ್ ಅತ. ಐಕೋಸ್ಕರನೆ ಎಲ್ಲೆಲ್ಯ ಜೋಕ್ಲೆನ್ ಪೂರ ಈ ಕಾರ್ ಡ್ ಕುಲ್ಲಾದ್ ಎದುರುಡು ಒಂಜಿ ಮಾನಿಟರ್ ತೋಜುಂಡತ ಐಟ್ ಕಾರ್ಟೂನ್ ಪಾಡುವೆರ್. ಸೊ ಜೋಕುಲು ಆ ಕಾರ್ಟೂನ್ ತೂವೊಂದು ಸೈಲೆಂಟ್ ಆದ್ ಕುಲ್ದುಪ್ಪುವೆರ್. ಅಪಗ ಅಕಲ್ನ ಹೇರ್ ಕಟ್ಟಿಂಗ್ ಮಲ್ಪುವೆರ್.
ಮೂಲು ಯುನಿಸೆಕ್ಸ್ ಉಂಡು, ಆಣುಲ್ನಲ ಉಂಡು ಪೊಣ್ಣುಲ್ನಲ ಉಂಡು. ಮೂಲು ಒಂಜಿ ವಿಷಯ ದಾದ ಪಂಡ ಖಾಲಿ ಹೇರ್ ಕಟ್ಟಿಂಗ್ ಮಾತ್ರ ಮಲ್ಪುನು, ಪಂಡ ಕಲರಿಂಗ್ ಸ್ಟ್ರೈಟ್ನಿಂಗ್ ಅವು ಪೂರ ದಾಲಲ ಇಜ್ಜಿ. ಸೊ ಐಕಾದ್ ಫಿಕ್ಸ್ಡ್ ಪ್ರೈಸ್ 1300, ಪೊಣ್ಣುಲು ಪೋಂಡಲ ಆತೆ ಆಣುಲು ಪೋಂಡಲ ಆತೆ. ಅಕಸ್ಮಾತ್ ಆದ್ ಅಕಲೆಗ್ ಮಿನಿ ಇತ್ತೆ ಕಲರಿಂಗ್ ಸ್ಟ್ರೈಟ್ನಿಂಗ್ ಅಂಚಿನ ಪೂರ ಎಡ್ಡೆ ಎಡ್ಡೆದ ಬೋಡಾಂಡ ಬೇತೆ ಕಡೆ ಪೋಪೆರ್, ಮಲ್ಲ ಮಲ್ಲ ಸಲೂನ್ಲ ಉಂಡು. ಮೂಲು ತೂವೊಲಿ ಒರಿ ಒರಿ ಬತ್ತ್ ಪೋಯಿ ಬೊಕ್ಕಲ ಫುಲ್ ಕ್ಲೀನ್ ಮಲ್ಪುವೆರ್. ಅವೆನ್ ಫುಲ್ ವ್ಯಾಕ್ಯೂಮ್ ಮಲ್ತ್ ದೆತ್ತುದು ಪೂರ ಕ್ಲೀನ್ ಮಲ್ತ್ ಆಯಿ ಬೊಕ್ಕ ನೆಕ್ಸ್ಟ್ ನನೊರಿಯನ್ ಲೆಪ್ಪುನು. ತೂಲೆ ಏತ್ ನೀಟ್ ಮಲ್ತೆರ್, ಫುಲ್ ಕ್ಲೀನ್ ಆಂಡ್. ಇರೆಗ್ ಎಂಚ ಎಡ್ಡೆ ಆಂಡ? ಅಲೆಗ್ ಪಂಡ್ರೆ ಕಷ್ಟ ಆಂಡ ಎಂಚ ಅಂದ್.
ಅಲೆಗ್ ಅರ್ಥ ಆವೊಂದಿಜ್ಜಿ, ಬಟ್ ಪರವಾಗಿಲ್ಲ.
ಫೈನಲಿ ಆಂಡ್. ಇತ್ತೆ ಎಂಕುಲು ನನ ಇಲ್ಲಗ್ ಪಿದಡುನು ಗೈಸ್. ಈ ವ್ಲಾಗ್ ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. I hope ನಿಕಲೆಗ್ಲ ಒಂಜಿ ಮುಲ್ಪದ ಹೇರ್ ಸೆಲೂನ್ ಎಂಚ ಉಪ್ಪುಂಡು ಪನ್ಪಿನ ಐಡಿಯಾ ತಿಕ್ಕುದುಂಡು ಪಂದ್ ಎನ್ನುವೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆತುಂಡು ಪಂದಲ ಎನ್ನುವೆ. ಇಷ್ಟ ಆದಿತ್ತುಂಡ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಲ್ಪುಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುಗ. Bye bye.